ಏನ್ ನೋಡಾಕತ್ತಿರಲ್ಲ ಇಲ್ಲಿ, ನಾ ನೋಡ್ರಿ ಹೊಲಕ್ಕ ಕಬ್ಬನ ಗಳ್ಯಾಕ್ ಬಂದಿನಿ. ನೋಡ್ಬೋದು ನೀವು ಇಲ್ಲಿ ಸದಾ. ನೋಡಮ್ ಬರ್ರಿ, ಗಳೆ ಹೊಡ್ಯಾಮು ಹೆಂಗ ಆತ ನೋಡಮ್ ಬರ್ರಿ. ಹೌ ನೋಡ್ರಿ, ಇಲ್ಲಿಂದ ಅಲ್ಲಿ ತನ ಆದ್ರ ಇದು ಹೊಲ ಹುಲ್ಲರೆ ಹಂಗೆ ಅದ ಇದನ್ನು ಹುಲ್ಲ. ನೋಡ್ರಿ, ನೀವೇನ್ ನೋಡಕತ್ತಿರಲ್ಲ ಇಲ್ಲಿ ಕಬ್ಬೆ ಕಾಣಲಾಗ್ಯದ, ಹುಲ್ಲೇ ಜಾಸ್ತಿ ಕಾಣಂತದ. ನೋಡ್ಬೋದು ನೀವು ಹುಲ್ಲು ಹೆಂಗೈತಿ ಅಂತ ಇಲ್ಲಿ. ಮೊದಲೊಮ್ಮೆನೋ ಅವ್ರ ಟ್ರ್ಯಾಕ್ಟರ್ಲಿ ಏನೋ ಹೊಡ್ಸ್ಯಾರಂತ. ತಡೆ. ನೋಡ್ಬೋದು ನೀವು ಇಲ್ಲಿ ಹೆಂಗ್ ಕಾಣಕತ್ತೈತಿ ಅಂತ ಹುಲ್ಲ. ನೋಡ್ರಿ, ಈ ಕಡೆ ಇದು ಹರಗಿದ ಹೊಲ ಹೆಂಗ್ ಕಾಣಂತದ ಕಬ್ಬ. ಬಾ ಸರಿ ಬಾ. ನೋಡ್ರಿ, ನೀವು ಏನು ನೋಡಕತ್ತೀರಿ ಎಲ್ಲ ಇದ್ರಾಗ ಹುಲ್ಲ ಹೆಂಗದಂತ. ಬಾ ಹೇ ಬಾ. ನೋಡ್ರಿ, ಕಬ್ಬಿನ ಸಾಲೆ ಕಾಣಲಾಗ್ಯಾವ, ಬರೇ ಹುಲ್ಲೆ ಕಾಣಕತ್ತದ. ನೋಡ್ರಿ, ಅಲ್ಲಿ ಇಲ್ಲಿ ನೋಡ್ಕೊಂಡ್ ಬಂದ ಹೊಲ ಇಲ್ಲಿ ಮಠ ಕಾಣತ್ತ ನೋಡ್ರಿ ಹಂಗ. ಚಲೋ ಬಾ.
ಮತ್ತೆ ಏನ್ ಮಾಡಕತ್ತಿದ್ದೀರಾ ನೀವು ಅಂತ ಕಾಮೆಂಟ್ ಮಾಡಿ. ಜರ ಇಷ್ಟ ಆದ್ರೆ ಫಾಲೋ ಮಾಡಿ, ಮಕ್ಳು ಇಷ್ಟ ಆದ್ರೆ ಒಂದ್ ಮೂರ್ ಮಂದಿ ಶೇರ್ ಮಾಡಿ. ಇಷ್ಟೇ ಹೇಳಕ್ ಇಷ್ಟ ಪಡ್ತೀನಿ ನಾನು. ತುಂಬಿಕೊಂಡು ಬಿಟ್ಟು ದಿಂಡ ದಿಂಡ ತುಂಬ. ನೋಡ್ರಿ ಇಲ್ಲಿ ಹೆಂಗದ, ಇದನ್ನ ಕಬ್ಬದೋ ಏನ್ ಒಣಗಿ ಮೆಂಡದೋ ಏನೋ ಗೊತ್ತಾಗತ್ತಿಲ್ಲ. ನೋಡ್ರಿ ನೀವು ಕಬ್ಬಿನ ಸಾಲ್ರಿ ಹೆಂಗ್ ಕಾಣ್ತಾವ ನೋಡ್ಬೋದು ನೀವು. ಇಲ್ಲಿ ಹೆಂಗ್ ಕಾಣತ್ತ ಕಬ್ಬಿನ ನಾಟಿಗಿ. ಗಳೆ ಹೊಡೆದಲ್ಲ ಕಿಂಗ್ ಕಾಣತ್ತ, ಹೊಡ್ಲಾರಲ್ಲ ಕಿಂಗ್ ಕಾಣತ್ತ. ನೋಡ್ರಿ ಆ ಕಬ್ಬಿನ ಮಠ ಇದು ಹಿಂಗೆ ಅದಲ್ಲ. ನೋಡ್ರಿ ಹೊಡೆದಲ್ಲ ಹಿಂದೆ ಹೆಂಗ್ ಕಾಣತ್ತ. ಹುಲ್ಲು ಬಿತ್ತ್ಯಾರೋ ಅಥವಾ ಈಗಾಗಲೇ ಕಬ್ಬು ಹಚ್ಚಾರೋ ಏನೋ ಇದ್ರಲ್ಲಿ ಗೊತ್ತಾಗಲಾಗ್ಯದ. ನೋಡ್ಬೋದು ನೀವು ದಿಂಡ ಹಂಗ ತುಂಬ್ಕೊಂತ ಹೋಗ್ತದೆ ಇಲ್ಲಿ. ಮತ್ತೆ ದಿಂಡಿನ ಬಾಯನ್ ಹುಲ್ಲನ್ನೇ ಕಡಿಗಿ ಆಗಿ ಹೋಗಲಾಗ್ಯದ. ಇದು ಮೂರ್ ಫೂಟಿನ ಸಾಲ ಐತಿ ಇದು. ನೋಡ್ರಿ ಆ ದಿಂಡ್ ತುಂಬ್ಕೊಂಡ್ ನಿಂತು ಬಿಟ್ಟದ ಇಲ್ಲಿ ಬಂದು.